ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಡೆಸಂತ ಸರ್ಕಾರ ಇಲ್ಲಿ ಇದೆಯೋ ಇಲ್ಲೋ.
ಇವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾರೆ, ಅವ್ರ ಮೇಲೆ FIR ಮಾಡಿ ಅಂತ ನಾನ್ ಡೈರೆಕ್ಷನ್ ಕೊಡ್ಬೇಕಾದ್ರೆ governer ಕನ್ಸೆಂಟ್ ಬೇಕು ಅಂತ ಮ್ಯಾಜಿಸ್ಟ್ರೇಟ್ ಹೇಳಿದ್ರು.
ಈಗ ಎನ್ಕ್ವೈರಿ ಆಗ್ಬೇಕು ಅಂತೇಳಿ ತಾವು ಗಳಿಸಿದಂತ ಮಾರ್ಗದರ್ಶನಕ್ಕೆ ಎನ್ಕ್ಲೋಸ್ ಮಾಡಿದಂತ ಡೀಟೇಲ್ಗೆ ನಾವು ಜುಡಿಷಿಯಲ್ ಎನ್ಕ್ವೈರಿ ಆರ್ಡರ್ ಆಗಿದೆ.
ಇವತ್ತು ಯಾವ ಮ್ಯಾಜಿಸ್ಟ್ರೇಟು ಕೇಳಿಲ್ಲ, ಪೊಲೀಸು ಕೇಳಿಲ್ಲ, ಲೋಕಾಯುಕ್ತನೂ ಕೇಳಿಲ್ಲ. ಇವರಾಗಿವರೇ ಸುವಮೋಟೋ ಈ ಪವರ್ಸ್ ಅನ್ನ ಅಸ್ಯೂಮ್ ಮಾಡ್ಕೊಂಡಿದ್ದಾರೆ.
ಸಿಡಿದೆದ್ದಿದ್ದಾರೆ ಮಂತ್ರಿಗಳು ಹಾಗೆ DCM DK Shivakumar. Silent ಆಗಿದ್ದಾರೆ siddaramaiah. ರಾಜ್ಯಪಾಲರ ಅಂಗಳದಲ್ಲಿದೆ ಚೆಂಡು, ಅವರು ಬಾರಿಸುವ ಏಟು ರಾಜ್ಯ ಸರ್ಕಾರವನ್ನೇ ಉರುಳಿಸಿ ಬಿಡುತ್ತಾ, ಇಲ್ಲ ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಕಳಿಸಿ ಬಿಡುತ್ತಾ? ಈ ಪ್ರಕರಣಕ್ಕೆ ಸದ್ಯ ದೇಶವೇ ಎದುರು ನೋಡ್ತಾ ಇದೆ. ರಾಜ್ಯಪಾಲರ ನಿರ್ಧಾರ ಏನಾಗಿರುತ್ತೆ? ರಾಜ್ಯದಲ್ಲಿ ಸಂಪೂರ್ಣ ಬಹುಮತದ ಜನರ ಆಶೀರ್ವಾದದಿಂದ ಬಂದಂತ ಕಾಂಗ್ರೆಸ್ ಸರ್ಕಾರ ಅರ್ಧದಲ್ಲೇ ಅವಕಾಶವನ್ನು ಕಳ್ಕೊಂಡು ಬಿಡುತ್ತಾ? ಹಾಗಾದ್ರೆ ಈಗ ನಡೀತಾ ಇರುವಂತ ಘಟನಾವಳಿಗಳ ಹಿಂದೆ ಇರೋದೇನು? ಆಕ್ಚುಲಿ ಏನಾಯ್ತು? ಪ್ರಕರಣಕ್ಕೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ ಇಡೀ ರಾಜ್ಯ ಸರ್ಕಾರವೇ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಂಡು ಬಿಡ್ಬೋದು. ರಾಜ್ಯ ಸರ್ಕಾರವನ್ನ ರಾಜ್ಯಪಾಲರು ಯಾವ ಕ್ಷಣದಲ್ಲಿ ಬೇಕಾದರೂ ಇಕ್ಕಟ್ಟಿಗೆ ಸಿಲುಕಿಸಬಹುದು. ಹಾಗಾಗಿ ಈಗ ದೇಶದಲ್ಲೇ ಈ ಪ್ರಕರಣದ ಬಗ್ಗೆ ಚರ್ಚೆ ಶುರುವಾಗಿದೆ. ಸಿದ್ದರಾಮಯ್ಯನವರು ಮಾಡಿಕೊಂಡಂತ ಎಡವಟ್ಟಿಗೆ ಈಗ ಕಾಂಗ್ರೆಸ್ ಸರ್ಕಾರ ಸಂಕಟದಲ್ಲಿ ಸಿಕ್ಕಾಕೊಂಡಿದೆ. ಆದ್ರೆ ಸದ್ಯಕ್ಕೆ ಸಂಕಟದಿಂದ ಪಾರಾಗಬೇಕು ಅಂತ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ DK Shivakumar ಹಾಗೆ ಎಲ್ಲ ಮಂತ್ರಿಗಳು. ಮಂತ್ರಿಮಂಡಲ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪ್ರಾಸಿಕ್ಯೂಷನ್ ಕೋರಿಕೆಯನ್ನ ತಿರಸ್ಕರಿಸಬೇಕು, ಸಿಎಂಗೆ ಕೊಟ್ಟ ನೋಟಿಸನ್ನ ವಾಪಸ್ ಪಡಿಬೇಕು ಅಂತ ರಾಜ್ಯಪಾಲರಿಗೆ ಕಠಿಣವಾದಂಥ ಸಂದೇಶವನ್ನ ರವಾನಿಸಿದೆ. ದಾಖಲೆ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡದೆ ವಿವೇಚನಾ ರಹಿತವಾಗಿ ರಾಜ್ಯಪಾಲರು ಸಿಎಂಗೆ ನೋಟಿಸ್ ನೀಡಿದ್ದಾರೆ. ಇಲ್ಲಿ ಬಹುಮತದಿಂದ ಅಧಿಕಾರಕ್ಕೇರುವ ಸರ್ಕಾರವನ್ನು ಅಲುಗಾಡಿಸೋದಕ್ಕೆ, ಅಸ್ಥಿರಗೊಳಿಸೋದಕ್ಕೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ ರಾಜ್ಯಪಾಲರು ಅಂತ ರಾಜ್ಯ ಮಂತ್ರಿ ಪರಿಷತ್ ಕ್ಯಾಬಿನೆಟ್ ಇಲ್ಲಿ ನಿರ್ಧಾರವನ್ನ ತಗೊಂಡಿದೆ. ಬಹಳ ಪ್ರಮುಖವಾಗಿ ಮೂಡಾ ಪ್ರಕರಣದಲ್ಲಿ ದಾಖಲೆ ಹಾಗೂ ಸತ್ಯಾಸತ್ಯತೆಗಳನ್ನ ರಾಜ್ಯಪಾಲರು ಪರಿಶೀಲನೆ ಮಾಡಬೇಕಿತ್ತು. ಇಲ್ಲಿ TJ Abraham ಅವರ ಹಿನ್ನೆಲೆಯನ್ನ ಕೂಡ ಕಾಂಗ್ರೆಸ್ ತಗೊಂಡಿದೆ. ಒಬ್ಬ ಅಪರಾಧದ ಹಿನ್ನೆಲೆಯುಳ್ಳ, ಕಾನೂನನ್ನ ದುರ್ಬಳಕೆ ಮಾಡಿಕೊಳ್ಳೋಕೆ ಪ್ರಸಿದ್ಧವಾಗಿರುವಂತಹ ವ್ಯಕ್ತಿ ಇವರು. ಇವರಿಗೆ ಸುಪ್ರೀಂ ಕೋರ್ಟ್ ಇವರಿಗೆ 25 ಲಕ್ಷ ರೂಪಾಯಿಗಳ ದಂಡವನ್ನು ಕೂಡ ವಿಧಿಸಿದೆ. ಇಂಥವರು ಏನ್ ಮಾಡಿದ್ರು? ಕಳೆದ 18ನೇ ತಾರೀಕು, ಕಳೆದ ತಿಂಗಳು ಜುಲೈ 18ಕ್ಕೆ ಲೋಕಾಯುಕ್ತ ಪೊಲೀಸರಿಗೆ ಒಂದು ದೂರನ್ನು ಕೊಡ್ತಾರೆ. ಮೂಡಾ ಸಂಸ್ಥೆಯಲ್ಲಿ ಮುಖ್ಯಮಂತ್ರಿಗಳು ತಮ್ಮ ಧರ್ಮಪತ್ನಿಯವರಿಗೆ ಅಕ್ರಮವಾಗಿ ಸೈಟ್ಗಳನ್ನ ಪಡೆದುಕೊಂಡಿದ್ದಾರೆ, ಕೊಡಿಸಿದ್ದಾರೆ. ಹಾಗಾಗಿ ಇದರ ಕುರಿತಾಗಿ ಜನರಿಗೆ ನ್ಯಾಯ ಕೊಡಬೇಕು, ಇಲ್ಲಿ ಗುರುತರವಾದಂತಹ ಆರೋಪ ಮುಖ್ಯಮಂತ್ರಿಗಳ ಮೇಲಿದೆ ಅನ್ನುವಂತಹ ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನು ದಾಖಲಿಸ್ತಾರೆ. ಇದರಿಂದ ರಾಜ್ಯಪಾಲರು 26ಕ್ಕೆ ಈ ಒಂದು ಅರ್ಜಿಯನ್ನ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ಏನು ಆ ಪಡ್ಕೊಂಡಂಥ ಅರ್ಜಿಯನ್ನ ನೇರವಾಗಿ 27ಕ್ಕೇನೆ ಮುಖ್ಯಮಂತ್ರಿಗಳ ಕಚೇರಿಗೆ ಕೊಡ್ತಾರೆ. ಅಂದ್ರೆ ಕೇವಲ ಒಂದೇ ದಿನದಲ್ಲಿ ಮುಖ್ಯಮಂತ್ರಿಗಳ ಕಚೇರಿಗೆ ಈ ಇಷ್ಟೂ ದಾಖಲೆಗಳನ್ನ ಪರಿಶೀಲಿಸಿಬಿಟ್ಟು ಮುಖ್ಯಮಂತ್ರಿಗಳು ಕಾರಣ ಅಂದ್ರೆ ವಿವರಣೆ ಕೋರಿ, ನೀವು ಇದಕ್ಕೆ ಏನು ಕಾರಣ ಕೊಡ್ತೀರಾ, ಶೋಕಾಸ್ ನೋಟಿಸ್ ಈ ರೀತಿಯ ನಿಮ್ಮ ಮೇಲೆ ಆರೋಪ ಇದೆ, 14 ಸೈಟ್ಗಳನ್ನು ತಮ್ಮ ಪತ್ನಿಯವರ ಹೆಸರಲ್ಲಿ, ಧರ್ಮ ಪತ್ನಿ ಹೆಸರಲ್ಲಿ ಮಾಡ್ಕೊಂಡಿದ್ದೀರಾ, ಇದು ಅಕ್ರಮ ಅನ್ನುವಂಥದ್ದಿದೆ, ಇದರ ಕುರಿತು ದಾಖಲೆಗಳಿದೆ, ದೂರು ಬಂದಿದೆ, ಇದಕ್ಕೆ ಏನು ಉತ್ತರ ಕೊಡ್ತೀರಾ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸನ್ನು ಕೊಡ್ತಾರೆ. ಅಂದರೆ ಮುಖ್ಯ ಕಾರ್ಯದರ್ಶಿಯವರ ಮೂಲಕ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಏನಿರ್ತಾರೆ ಅವ್ರ ಮೂಲಕ ಕಳಿಸ್ತಾರೆ. ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗತ್ತೆ. ಈ ಉತ್ತರ ಕೊಡೋಕೆ ಹೊರಟ್ರೆ ಮುಂದಿನ ದಿನಗಳಲ್ಲಿ ಇದನ್ನ ರಾಜ್ಯಪಾಲರು ಯಾವ ರೀತಿ ತಗೋತಾರೆ? ಸಿದ್ದರಾಮಯ್ಯನವರ ಉತ್ತರ ತೃಪ್ತಿ ಕೊಡದೆ ಇದ್ರೆ ಅವರು ತಮ್ಮ ವಿವೇಚನೆಯ ಮೇಲೆ ಕಾನೂನು ಕ್ರಮಕ್ಕೆ ಅನುಮತಿಯನ್ನು ಕೊಡಬಹುದು ರಾಜ್ಯಪಾಲರು. ಎಲ್ಲವೂ ಕೂಡ ರಾಜಕೀಯ ಪ್ರೇರಿತ ಆಗಿರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹೇಗೆ ದೆಹಲಿಯಲ್ಲಿ ಲೆಫ್ಟಿನೆಂಟ್ governer ನಿರ್ಧಾರವನ್ನು ತಗೋತಾರೋ, ಅರವಿಂದ್ ಕೇಜ್ರಿವಾಲ್ ಜೈಲನ್ನ ಸೇರ್ಕೋತಾರೋ ಅಬಕಾರಿ ಪ್ರಕರಣದಲ್ಲಿ, ಹಾಗೇನೆ ಜಾರ್ಖಂಡ್ನಲ್ಲಿ ಕೂಡ ಹೇಮಂತ್ ಸೊರೇನ್ ಜೈಲಿಗೆ ಹೋಗಿ ಬಂದ್ರು, ಈಗ ಮತ್ತೆ ಮುಖ್ಯಮಂತ್ರಿಯಾಗಿದ್ದಾರೆ. ಇದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅದನ್ನ ಟಾರ್ಗೆಟ್ ಮಾಡ್ತಾ ಇರುವಂತದ್ದು bjp ಕೇಂದ್ರದಿಂದ ರಾಜ್ಯಪಾಲರನ್ನ ಕೈಗೊಂಬೆಯಾಗಿ ಬಳಸ್ಕೊಂಡು ಅನ್ನುವಂಥದ್ದು ಕಾಂಗ್ರೆಸ್ನ ನೇರ ಆರೋಪ. ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯೋದಿಲ್ಲ, ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರವನ್ನ ತರಾಟೆಗೆ ತಗೊಂಡು ಜನರ ಮುಂದೆ ಇವರ ಏನು ಪಿತೂರಿಯನ್ನ ಬಿಚ್ಚಿಡ್ತೀವಿ ಅಂತ ಕಾಂಗ್ರೆಸ್ ರೆಡಿಯಾಗಿದೆ. ಇಲ್ಲಿ ಸ್ವತಃ DK Shivakumar ಅವರೇ ಮಂತ್ರಿ ಪರಿಷತ್ತನ್ನ, ಅಂದ್ರೆ ಮೊದಲ ಬಾರಿಗೆ ಮುಖ್ಯಮಂತ್ರಿಗಳು ಮಾತ್ರ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಮಾಡ್ತಾರೆ ಅವರ ಅಧ್ಯಕ್ಷತೆಯಲ್ಲಿ. ಸದ್ಯ ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ನೇರವಾಗಿರೋದ್ರಿಂದ ಸಿಎಂ ಕೂಡ ಇಲ್ಲೊಂದು ಜನರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಕಾಂಗ್ರೆಸ್ ಒಗ್ಗಟ್ಟಾಗಿದೆ ಅನ್ನುವಂಥದ್ದು. ಮೀಟಿಂಗ್ ಅನ್ನ ತಗೊಂಡಿದ್ದು DCM DK Shivakumar ಒಗ್ಗಟ್ಟಾಗಿ ನಿರ್ಣಯವನ್ನ ತಗೋತಾರೆ, ನಾವು ಮುಖ್ಯಮಂತ್ರಿಗಳ ಜೊತೆ ನಿಲ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ನೋಟಿಸನ್ನ ಮುಖ್ಯಮಂತ್ರಿಗಳಿಗೆ ಕೊಡಬಾರದು, ಇದನ್ನ ತಿರಸ್ಕರಿಸಿ ನೋಟಿಸನ್ನು ವಾಪಸ್ ಪಡ್ಕೋಬೇಕು. ಆ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಂತಹ ದೂರುದಾರನೇ ತುಂಬಾ ಅವರ ಹಿನ್ನೆಲೆನೇ ಅಪರಾಧದ ಹಿನ್ನೆಲೆ ಇರುವಂಥದ್ದು, TJ Abraham ಹಿನ್ನೆಲೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಕಾಣಿಸುವಂಥದ್ದು, ಯಾವಾಗ ತಮ್ಮ ಪಕ್ಷದ ಬಗ್ಗೆ ಆರೋಪಗಳು, ದಾಖಲೆಗಳು, ಸಾಕ್ಷಿಗಳು ಸಿಗ್ತವೋ ಆವಾಗ ಆ ಪಕ್ಷಗಳು ಎಚ್ಚೆತ್ತುಕೊಂಡು ಇದು ನಮ್ಮ ವಿರುದ್ಧ ಇರುವಂತಹ ಪಿತೂರಿ, ನಮ್ಮ ಬಗ್ಗೆ ಇರುವಂತಹ ಒಂದು ಏನು ನಮ್ಮನ್ನ ಕೆಳಗಿಳಿಸೋದಿಕ್ಕೆ, ಸರ್ಕಾರ ಬೀಳ್ಸೋದಿಕ್ಕೆ ಮಾಡ್ತಾ ಇರುವಂಥ ಪ್ರಯತ್ನ ಅಂತ ರೊಚ್ಚಿಗೆ ಹೇಳ್ತಾರೆ.
ಆದರೆ ವಿರೋಧ ಪಕ್ಷಗಳು ಇದನ್ನು ಒಪ್ಕೊಂಡು ಖುಷಿ ಪಟ್ಕೊಂಡು ರಾಜ್ಯಪಾಲರಿಗಿರುವಂಥ ವಿವೇಚನಾ ಅಧಿಕಾರ ಇದು, ರಾಜ್ಯಪಾಲರ ನಿರ್ಧಾರ ಮಾಡಬೇಕು, ಇದರಿಂದ ಜನರಿಗೆ ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು, ಮುಖ್ಯಮಂತ್ರಿಯಂತಹ ಒಬ್ಬ ಅಂದರೆ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿನೇ ಅನ್ಯಾಯ ಮಾಡಿದರೆ ಇದನ್ನು ರಾಜ್ಯಪಾಲರು ಬಹಳ ಗಂಭೀರವಾಗಿ ತಗೋಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ರಾಜ್ಯಪಾಲರ ಜೊತೆ ನಿಂತ್ಕೊಬಿಡ್ತವೆ. ಸದ್ಯಕ್ಕೆ ನಿಂತ್ಕೊಳ್ಳೇಬೇಕು, ಯಾಕೆಂದರೆ ಇಲ್ಲಿ ವಿರೋಧ ಪಕ್ಷ ಆಗಿರುವಂಥದ್ದು bjp, ವಿರೋಧ ಪಕ್ಷ bjp ಆಗಿರೋದು, ಜೊತೆಗೆ ರಾಜ್ಯಪಾಲರನ್ನು ನೇಮಿಸೋದು ಕೇಂದ್ರದಲ್ಲಿರುವಂತಹ ಸರ್ಕಾರ, ಕೇಂದ್ರದಲ್ಲಿ bjp ಅಧಿಕಾರದಲ್ಲಿರೋದ್ರಿಂದ ಇದು ನೇರವಾಗಿ ಕೇಂದ್ರದ bjp ಸರ್ಕಾರ ವರ್ಸಸ್ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಸಂಘರ್ಷ ಕಾಣಿಸ್ತಾ ಇದೆ. ಫೈನಲಿ ಏನಾಗುತ್ತೆ, ರಾಜ್ಯಪಾಲರು 5ನೇ ತಾರೀಕು ಯಾವತ್ತು ಈ ಮೈಸೂರು ಪಾದಯಾತ್ರೆ ನಿರ್ಧಾರ ಮಾಡಿದ್ದಾರೋ ಆ ದಿನ ಬರ್ತಾ ಇದ್ದಾರೆ. ಬಂದ ನಂತರ ಅವರ ನಿರ್ಧಾರ ಏನಾಗಿರುತ್ತೆ? ಅವರು ಸಿದ್ದರಾಮಯ್ಯನವರ ಈ ಒಂದು ಕಾನೂನು ಕ್ರಮಕ್ಕೆ ಸಿದ್ದರಾಮಯ್ಯನವರ ಮೇಲೆ ಆಗ್ರಹಿಸ್ತಾರ? ಅವ್ರನ್ನ ತೆಗೆದುಕೊಳ್ಳುವಂಥ ನಿರ್ಧಾರದ ಮೇಲೆ ಸರ್ಕಾರದ ಭವಿಷ್ಯ ಇದೆ. ಇಲ್ಲ ಅಂತ ಹೇಳಿದರೆ ಸರ್ಕಾರದಲ್ಲಿ ಒಂದು ದೊಡ್ಡ ಅಲುಗಾಟ ಶುರುವಾಗುತ್ತೆ. ಇದಕ್ಕೆ ಏನು ಮಾಡುತ್ತೆ ಕಾಂಗ್ರೆಸ್? ಇದಕ್ಕೆ ಪರ್ಯಾಯವಾದಂಥ ಪ್ಲಾನ್ ಏನು? ಸುಪ್ರೀಂ ಕೋರ್ಟ್ ಹೋಗೋ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯಪಾಲರ ನಿರ್ಧಾರವನ್ನು ಪ್ರಶ್ನೆ ಮಾಡಬಹುದು. ಕಾನೂನು ಕ್ರಮ ಜರುಗಿಸೋದನ್ನು ತಡೆಯೋದಕ್ಕೆ ಈ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡಬಹುದು. ಆ ಮೂಲಕ ಒಂದು ರಿಲ್ಯಾಕ್ಸ್, ಒಂದು ರಿಲೀಫ್ ಸಿಗುವಂಥ ಸಾಧ್ಯತೆ ಇದೆ. ಆದರೆ ಸುಪ್ರೀಂ ಕೋರ್ಟ್ ನಿರ್ಧಾರ ಏನಾಗಿರುತ್ತೆ ಅನ್ನೋದು ಮತ್ತೊಮ್ಮೆ, ಯಾಕೆಂದರೆ ಇಲ್ಲಿ ಮೊದಲಿಗೆ ತಪ್ಸ್ಕೊಂಡ್ರೆ ಬಚಾವು, ರಾಜ್ಯಪಾಲರಿಂದ ತಪ್ಸ್ಕೊಂಡ್ರೆ ಬಚಾವ್ ಆಗ್ಬೋದು. ಆದರೆ ಸುಪ್ರೀಂ ಕೋರ್ಟ್ ನಿರ್ಧಾರ ಬಂದ ಮೇಲೆ ಅಲ್ಲಿ ಚಾನ್ಸೇ ಇಲ್ಲ ತಪ್ಸ್ಕೊಳ್ಳೋದಕ್ಕೆ. ಸೊ ಫಸ್ಟ್ ಆಪ್ಷನ್ನಲ್ಲೇ ಹೇಗಾದರೂ ಮಾಡಿ ಸೇಫ್ ಆಗ್ಬಿಡೋಣ, ಸುಪ್ರೀಂ ಕೋರ್ಟ್ವರೆಗೂ ಹೋಗೋದು ಬೇಡ ಅಂತ ಕಾಂಗ್ರೆಸ್ ತನ್ನೆಲ್ಲ ಶಕ್ತಿಯನ್ನು ಪ್ರಯೋಗಿಸ್ತಾ ಇದೆ. ಆದರೆ ಕೇಂದ್ರದಿಂದ ಏನಾದರೂ bjp, ಇದೆಲ್ಲವೂ ಕೂಡ ರಾಜಕೀಯ ಪ್ರೇರಿತ ನಮಗೆ ನೋಡಿದರೆ ಗೊತ್ತಾಗುತ್ತೆ, ಸಾಮಾನ್ಯರಿಗೂ ಅರ್ಥ ಆಗೋಂಥದ್ದು ಇದು. bjp, ಕೇಂದ್ರದಲ್ಲಿರುವಂಥ bjp ಸರ್ಕಾರ ಏನಾದರೂ ನಿರ್ಧಾರ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಇದನ್ನು ಅಲುಗಾಡಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೇ ಆದರೆ ರಾಜ್ಯಪಾಲರ ಕಡೆಯಿಂದ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದ್ರೂ ಸಿಗ್ಬೋದು. ಅಂದರೆ ರಾಜ್ಯಪಾಲರನ್ನು ಅನ್ಫೇರ್ ಅಂತ ನಾನು ಹೇಳೋಕ್ಕಾಗಲ್ಲ, ಅದು ಅವರ ವಿವೇಚನೆ. ಆದರೆ ಕೇಂದ್ರ ಸರ್ಕಾರ ಬೀರುವಂಥ ಪ್ರಭಾವ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಅದರಿಂದಾಗಿ ರಾಜ್ಯಪಾಲರ ನಿರ್ಧಾರ ಹೊರಬಿದ್ದು ಕಾಂಗ್ರೆಸ್ಗೆ ಒಂದು ದೊಡ್ಡ ಶಾಕ್ ಕಾದಿದ್ರು ಕಾದಿರ್ಬೋದು. 5ನೇ ತಾರೀಕು ಒಂದು ಕಡೆ ಮೈಸೂರು ಪಾದಯಾತ್ರೆ ಆರಂಭ ಆಗುತ್ತೆ, ಮತ್ತೊಂದು ಕಡೆ ರಾಜ್ಯಪಾಲರು ಬಂದು ಅವರ ನಿರ್ಧಾರವನ್ನು ಈಗ ಏನು ಮಂತ್ರಿ ಪರಿಷತ್ ಹಾಗೆ ರಾಜ್ಯ ಸರ್ಕಾರದ ಸಂಪುಟ ನಿರ್ಧರಿಸಿದೆಯೋ ಇದನ್ನ ರಾಜ್ಯಪಾಲರು ತಿರಸ್ಕರಿಸಬೇಕು ಅನ್ನುವಂಥದ್ದು, ಸಿಎಂಗೆ ಕೊಟ್ಟ ನೋಟಿಸನ್ನು ವಾಪಸ್ ಪಡ್ಕೋಬೇಕು ಅನ್ನುವಂಥದ್ದು. ಹಾಗಾದರೆ ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಅನ್ನೋದನ್ನು ಒಪ್ಕೋತಾರಾ? ಯಾಕೆಂದ್ರೆ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಹಾಗೆ ಅದರ ಮಂತ್ರಿಗಳು ನೇರವಾಗಿ ಆರೋಪ ಮಾಡಿದ್ದಾರೆ, ಇದು ಕೇಂದ್ರದ ಕೈಗೊಂಬೆ ರಾಜ್ಯಪಾಲರು, ಆ ಕಾರಣಕ್ಕೇನೆ ನೋಟಿಸ್ ಕೊಟ್ಟಿದ್ದಾರೆ. ಒಂದೇ ದಿನದಲ್ಲಿ TJ Abraham ದೂರನ್ನು ಆಧರಿಸಿ ಒಂದೇ ದಿನದಲ್ಲಿ ಅಷ್ಟೆಲ್ಲ ದಾಖಲೆಗಳನ್ನ ಪರಿಷ್ಕರಿಸಿ ಸಿಎಂಗೆ ನೋಟಿಸ್ ಕೊಡಬೇಕು ಅಂದರೆ ಏನು ಒಂದ್ ದಿನದಲ್ಲಿ ಅಷ್ಟು ದಾಖಲೆಗಳನ್ನ ನೋಡೋದಕ್ಕೆ ಆಗ್ಬಿಡುತ್ತಾ? ಇದು ರಾಜ್ಯಪಾಲರು ಏನು ಪಿತೂರಿ ಮಾಡ್ತಾ ಇದ್ದಾರೆ, ಕೇಂದ್ರದ ಪಿತೂರಿ ಇದು, ಅದರ ಕೈಗೊಂಬೆ ಆಗಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದೆ. ಇದಕ್ಕೇನು ಉತ್ತರ ಕೊಡ್ತಾರೆ ಸದ್ಯ ಕಾದು ನೋಡಬೇಕು. ಇದೇ ರಾಜ್ಯ ಸರ್ಕಾರದ ಭವಿಷ್ಯವನ್ನು ನಿರ್ಧರಿಸುತ್ತೆ. 5ನೇ ತಾರೀಕಿನವರೆಗೂ ಬಹುಶಃ ಕಾಯಬೇಕಾದಂಥ ಪರಿಸ್ಥಿತಿ ಇದೆ.